ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾವೆಂತ ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಲಚ್ಚಿ ಕನ್ನಡ ವ್ಲಾಗಿಗೆ ಸ್ವಾಗತ ಸುಸ್ವಾಗತ.
ಅಮ್ಮ ಫೋನ್ ಕೊಟ್ಟಿಲ್ಲ ಅಂತ ಅಳ್ತವಳಮ್ಮ.
ನೋಡ್ತಾ ಇರ್ಬೋದು, ನಮ್ಮನೇಲಿ ಮಕ್ಕಳಿಗೆ ಮಕ್ಕಳಿಗೆ ಮೊಬೈಲ್ಗೆ ಟಿ ವಿಗೆ ತುಂಬ ತುಂಬ ಅಂದ್ರೇ ತುಂಬ ಜಗಳ ಆಗುತ್ತೆ. ನಿಜವಾಗ್ಲೂ ಮಕ್ಕಳಿಗೆ ಯಾಕಾದರೂ ಲೀವ್ ಕೊಡ್ತಾರಪ್ಪ, ರಜಾ ಕೊಡ್ತಾರಪ್ಪ ಅಂತ ನಿಜವಾಗ್ಲೂ ಬೇಜಾರಾಗುತ್ತೆ ನನಗೆ ಅಂತ. ಒಂದೊಂದು ಟೈಮಲ್ಲಿ ಅಷ್ಟು ನನಗೆ ಟಾರ್ಚರ್ ಮಾಡ್ತಾರೆ ಅವರು. ಇವತ್ತು ನೋಡೋಣ ಬನ್ನಿ, ಏನೇನೋ ವೀಡಿಯೋ ಏನೇನೋ ಮಾಡಿದ್ದೀನಿ, ಏನೇನು ಎಲ್ಲೆಲ್ಲಿಗೆ ಹೋಗಿದ್ದೀವಿ ಅಂತ ಪ್ರತಿಯೊಂದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ವಿಡಿಯೋ ಅಂತೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ವಿಡಿಯೋ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಇದೆ. ಪ್ಲೀಸ್ ಯಾರು ಸ್ಕಿಪ್ ಮಾಡಿದ್ರೆ ವಿಡಿಯೋ ನೋಡಿ. ಇವಾಗ ನಾವು ನಾಳೆ ಎಲ್ಲೋ ಪ್ಲ್ಯಾನಿಂಗ್ ಇದು ಹೋಗ್ಬೇಕಂದ್ಬಿಟ್ಟು, ಸೊ ಅದಕ್ಕೆ ನೈಟೇ ಎಲ್ಲ ಅಡುಗೆ ಎಲ್ಲ ಮಾಡ್ತಾಯಿದ್ದೀನಿ. ಅಡುಗೆ ಅಂದರೆ ನಮ್ಮ ಮನೆಯವ್ರಿಗೆ ಬೇಕಲ್ಲ, ಹೋಗೋ ಪ್ಲ್ಯಾನ್ ಇರಲಿಲ್ಲ, ಸಡನ್ನಾಗಿ ಪ್ಲ್ಯಾನ್ ಆಯಿತು. ಮಾಮೂಲಿ ಅಡುಗೆ ಮಾಡ್ತಾಯಿದ್ದೀನಿ ಅಷ್ಟೇ. ತರಕಾರಿ ಎಲ್ಲ ತರಕಾರಿಗಳನ್ನ ಸಣ್ಣಕ್ಕೆ ಹಚ್ಚಿಬಿಟ್ಟು ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ತರಕಾರಿ ತಿನ್ನಲ್ಲ ಕೆಲವರು, ಈ ಥರ ಸಣ್ಣಕ್ಕೆ ಕಟ್ ಮಾಡಿ ತರಕಾರಿ ಸಾಂಬಾರು ಮಾಡೋದ್ರಿಂದ ಅವ್ರಿಗೆ ಕೂಡ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಸೊ ಅದನ್ನೇ ನಾನು ಫಾಲೋ ಮಾಡ್ತಾಯಿದ್ದೀನಿ. ನಾವು ಇವಾಗ ತರಕಾರಿ ಸಾಂಬಾರು, ಮುದ್ದೆ ಮತ್ತು ಅನ್ನ. ನಾನು ಯಾವಾಗಲೂ ನೈಟ್ ಮುದ್ದೆನೇ ಮಾಡ್ತೀನಿ, ಡೇ ಟೈಮು ಮುದ್ದೆ ಕಮ್ಮಿ. ಎಲ್ಲರಿಗೂ ನಾವು ಮುದ್ದೆನೇ ಇಷ್ಟ ಆಗುತ್ತೆ, ಮಕ್ಕಳು ಕೂಡ ತಿಂತಾರೆ, ನಾವು ಕೂಡ ತಿಂತೀವಿ. ಪ್ರತಿದಿನ ಕಂಪಲ್ಸರಿ ಮುದ್ದೆ ಇರಬೇಕು ನಮಗೆ. ನೋಡಿ, ತರಕಾರಿ ಸಾಂಬಾರು ಮುದ್ದೆ ಸಖತ್ತು ಟೇಸ್ಟಾಗಿರುತ್ತೆ. ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ ಈ ಸಾಂಬಾರನ್ನ, ಹಂಗಾಗಿ ನಾನು ಶೇರ್ ಮಾಡ್ಕೊಂಡಿಲ್ಲ.
ನನ್ನ ಮೇಲೆ ಬೀಳ್ಬೇಕು ನಿಜ ತಲೆ.
ಆದಷ್ಟು ಮಕ್ಕಳಿಗೆ, ನಾವೇ ಆಗಲಿ ಮಕ್ಕಳಿಗೆ ಆಗಲಿ ರಾಗಿ ಮುದ್ದೆನ ತಿನ್ನಿಸೋಕೆ ಟ್ರೈ ಮಾಡಿ. ಇವಾಗಂತೂ ತುಂಬ ಜನ ಮುದ್ದೆ ತಿನ್ನೋದೇ ಇಲ್ಲ, ಇವಾಗೆಲ್ಲ ಪಿಜ್ಜಾ ಬರ್ಗರು ಹಾಳು ಮೂಳೆಲ್ಲ ಬಂದ್ಬಿಟ್ಟೈತೆ. ನಾವಂತೂ ನಿಜವಾಗ್ಲೂ ಮುದ್ದೆನೇ ಊಟ ಮಾಡ್ತೀವಿ, ಪಿಜ್ಜಾ ಬರ್ಗರ್ ಅವೆಲ್ಲ ತಿನ್ನೋಕೆ ಹೋಗಲ್ಲ. ತಿಂದ್ರೂ ತುಂಬ ಅಪರೂಪ, ಅಪರೂಪದಲ್ಲಿ ಅಪರೂಪ, ವರ್ಷಕ್ಕೂ ಆರು ತಿಂಗಳು ಅಷ್ಟೇ. ಮತ್ತು ನನ್ನ ತಂಗಿ ಬಂದಿದ್ಲು ಮನೆಗೆ, ಅವಳು ಹಲಸಿನಹಣ್ಣು ಮತ್ತು ಕೆಲವು ಫ್ರೂಟ್ಸ್ ಎಲ್ಲ ಎತ್ಕೊಂಡ್ಬಂದಿದ್ಲು. ತುಂಬ ಚೆನ್ನಾಗಿತ್ತು ಹಣ್ಣು, ಸ್ವಲ್ಪ ಹಣ್ಣು ಓವರ್ ಹಣ್ಣಾಗಿತ್ತು, ಆದರೂ ಕೂಡ ಚೆನ್ನಾಗಿತ್ತು. ಹಲಸಿನಹಣ್ಣು ತಿನ್ಬೋದು, ಮತ್ತು ಬೀಜಗಳನ್ನ ಕೂಡ ನಾನು ಬಿಸಾಕಲ್ಲ, ಅದರಲ್ಲಿ ಸಾಂಬಾರು ಮಾಡ್ಬೋದು, ವಡೆ ಕೂಡ ಮಾಡ್ಬೋದು, ಚಟ್ನಿ ಮಾಡ್ಬೋದು. ಹಲಸಿನ ಬೀಜದಲ್ಲಿ ಕೂಡ ತುಂಬ ವೆರೈಟೀಸ್ ಇದೆ. ನಾನು ವಡೆ ಮತ್ತು ಸಾಂಬಾರಿಲ್ಲ, ವಡೆ ಮಾತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗ್ಬಿಟ್ಟು ನೀವು ನೋಡ್ಬೋದು. ತುಂಬಾ ಸಖತ್ತಾಗಿತ್ತು, ಚೆನ್ನಾಗಿತ್ತು. ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಮೈಸೂರಿಗೆ ಹೋಗ್ತಾ ಇದ್ದೀವಿ.
ಮೈಸೂರಿಗೆ ಯಾಕೆ ಹೋಗ್ತಾ ಇದ್ದೀರ ಹೋಗ್ತಿದ್ದಾರೆ ಅಂತ ಅಂದ್ಕೊತಿದ್ದೀರಾ? ಸ್ವಲ್ಪ ಶಾಪಿಂಗ್ ಇತ್ತು. ನಮ್ಮ ಭಾವನ ಮಗಳದು ಮದುವೆ ಫಿಕ್ಸ್ ಆಗಿತ್ತು. ಅವ್ರಿಗೆ ಬಟ್ಟೆ ಎಲ್ಲ ಸಲ ಸೆಲೆಕ್ಟ್ ಮಾಡ್ತಾಯಿದ್ರು, ತಗೊತಾಯಿದ್ರು. ಹಂಗಾಗಿ ನನ್ನನ್ನು ಕೂಡ ಕರೆದ್ರು ಅವರು, ಬಾ ಅಂತ ಫೋನ್ ಮಾಡ್ತಾನೇ ಇದ್ದರು. ಹೋದ್ವಿ. ಸಡನ್ನಾಗಿ ಬೆಳಗ್ಗೆ ನಾನು ಕೆಲಸಕ್ಕೆ ಅಂತ ರೆಡಿ ಆಗಿದ್ದೆ. ಆದರೆ ಅವರು ಬಾ ಬಾ ಅಂತ ಇದ್ದರು, ಏನು ವರ್ಷ ಎಲ್ಲ ಬರಲ್ಲ ಬಾ ಅಂತ. ಸರಿ ಅಂದ್ಬಿಟ್ಟು ನಾವು ಬಸ್ಸಲ್ಲಿ ಹೋಗ್ತಾಯಿದ್ದೀವಿ. ನಮ್ಮ ರಿಲೇಷನ್ಸ್ ಒಬ್ಬರು ಇದ್ದರು ಇಲ್ಲಿ, ಬ್ಯಾಂಗ್ಳೂರಲ್ಲಿ ಇರೋದು ಅವರು ಕೂಡ. ಅವರು ಕಾರಲ್ಲಿ ಬಂದಿದ್ದರು ಪಾಪ, ಅಷ್ಟು ದೂರದಿಂದ ಕರ್ಕೊಂಡೋಗೋಕ್ಕೆ ಅಂದ್ಬಿಟ್ಟು. ಸರಿ ಇನ್ನು ಬಿಡು ಇನ್ನೇನು ಅಂದ್ಬಿಟ್ಟು ನಾನು ಕೂಡ ರೆಡಿಯಾಗಿ ಮಕ್ಕಳನ್ನ ಕೂಡ ರೆಡಿ ಮಾಡಿಕೊಂಡು ಬಸ್ಸಲ್ಲಿ ಹೋಗ್ತಾಯಿದ್ವಿ. ತುಂಬಾ ಟ್ರಾಫಿಕ್ ಇತ್ತು ನೋಡಿ, ಬಸ್ಸಲ್ಲಿ ಹೋಗ್ತಾಯಿದ್ವಿ, ತುಂಬ ಟ್ರಾಫಿಕ್ ಇತ್ತು. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇಳ್ಕೊಳ್ಳಿ ಅಂತ ಹೇಳಿದರು ಅವರು. ನೈಸ್ ರೋಡ್ ಬಂದ್ಬಿಟ್ಟು ಕೋನಪ್ಪ ನಗರದಲ್ಲಿದೆ, ಅಲ್ಲಿ ಇಳ್ಕೊಂಡೆ ನಾನು, ಅಲ್ಲಿ ಬರ್ತಾರೆ ಅಂದ್ಬಿಟ್ಟು. ಅಲ್ಲೇ ಇದ್ದಾರೆ, ತುಂಬಾ ಹುಡ್ಕಾಡ್ಬಿಟ್ಟೆ. ನನಗಂತೂ ಸಾಕಾಗೋಯ್ತು, ಸಾಕಪ್ಪ ಬೆಂಗಳೂರು ಜೀವನ ಅನಿಸ್ಬಿಡುತ್ತೆ ನನಗಂತೂ. ಸುಮಾರು ಒಂದು ಅರ್ಧ ಗಂಟೆನೇ ನಾನು ಇದು ಹುಡ್ಕಾಡ್ಬಿಟ್ಟೆ, ನನಗೂ ಅಷ್ಟು ಗೊತ್ತಾಗಲಿಲ್ಲ. ಪಾಪ ಅವರು ಕೂಡ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ಕೊನೆಗೂ ಸಿಕ್ಕಿದ್ರು ಅವರು. ಸಿಕ್ಕಿ ಹೋದ್ವಿ. ಹೋಗ್ತಾ ಹೋಗ್ತಾ ಟಿಫನ್ ಮಾಡಿಕೊಂಡು ಹೋಗ್ತಾ ಹೋಗಿ ಟಿಫನ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲಿ ಇಳಿದ್ವಿ. ಇವರೇ ನಮ್ಮ ರಿಲೇಷನ್ ಅವರು, ತುಂಬ ಒಳ್ಳೆಯವರು ಅವರು. ಚೆನ್ನಾಗಿ ಕ್ಷೇಮವಾಗಿ ಕರ್ಕೊಂಡು ಹೋದರು. ಅವ್ರ ಪಾಪು ಅಂತೂ ತುಂಬಾ ಕ್ಯೂಟಾಗಿತ್ತು, ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾಯಿದ್ಲು. ಟಿಫನ್ ತಿನ್ಕೊಂಡ್ವಿ. ತಿನ್ಕೊಂಡು ತುಂಬಾ ಬಿಸಿಲಿನ, ತುಂಬ ಅಂದರೆ ತುಂಬ ಬಿಸಿಲು, ಕೂತ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ. ಆದರೂ ಒಂಥರ ನನಗೆ ರಜೆ ಕೊಡಲ್ಲ, ಅದೇ ಒಂದು ದೊಡ್ಡ ಪ್ರಾಬ್ಲಮ್ಮು.
ಈಗ ತಿಂಡಿ ತಿಂತಿದ್ದೀವಿ ನೋಡಿ, ಜ್ಯೂಸು. ಇಲ್ಲಿ ನಮ್ಮ ಅಮ್ಮು. ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಹಾಯ್ ಮಾಡು.
ಯಾವಮ್ಮ
ಬರೀ ನೋಡ್ತಿದ್ದಾಳೆ guys. Bye guys, hi guys, tata guys, guys.
ಚೆನ್ನಾಯ್ತಾ ಚೆನ್ನಾಯ್ತಾ ನೋಡ್ತೀನಿ ಹೇಳು. ಎಲ್ಲಿ ಎಲ್ಲಿ ಹೋಗ್ತಿದೀಯ?
ಹಾ, ಗೊತ್ತಿಲ್ಲ.
ಎಲ್ಲಿ ಹೋಯ್ತಾ ಇದೆಯಾ? ಬಂದ್ವಿ ನಾವು ಮೈಸೂರಿಗೆ. ಸುದರ್ಶನ್ ಸಿಲ್ಕ್ ಅಂದ್ಬಿಟ್ಟು, ಸುದರ್ಶನ್ ಸಿಲ್ಕ್ಸು. ನಾನು ಯಾವತ್ತೂ ಹೋಗಿಲ್ಲ ಈ ಥರ ಶಾಪಿಂಗ್ ಅವು ಇವು ಅಂದ್ಬಿಟ್ಟು. ಹೋದರೆ ಯಾವಾಗಲೂ ವರ್ಷಕ್ಕೆ ಒನ್ ಟೈಮ್ ದಸರಾಗೆ ಮಾತ್ರ ಫ್ರೆಂಡ್ಗಳ ಜೊತೆಯಲ್ಲಿ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೆ. ಅದು ಎರಡೇ ವರ್ಷ ಹೋಗಿರೋದು ನಾನು. ಚೆನ್ನಾಗಿತ್ತು ಬಟ್ಟೆಗಳೆಲ್ಲ, ರೇಟ್ ಮಾತ್ರ ಹೆವಿ ಇತ್ತು. ಹೆವಿ ಅಂದರೆ ಆ ಕ್ವಾಲಿಟಿ ತಕ್ಕನಂಗೆ ಬಟ್ಟೆ ತಕ್ಕಂಗೆ ಇತ್ತು. ಈ ಸ್ಯಾರಿ ನೋಡಿ ತುಂಬ ಚೆನ್ನಾಗಿತ್ತು. ಹುಡುಗಿಗೆ ಯಾವ್ದು ಇಷ್ಟ ಆಗುತ್ತೆ ಅವರು, ಅವಳಿಷ್ಟ ಅಲ್ವಾ ಅದು.
ಹುಡುಗಿ ಸೀರೆ ಹುಡುಗಿನೇ ಇಷ್ಟಪಡಬೇಕು. ಸೊ ಹಂಗಾಗಿ ಅವಳೇ ಇಷ್ಟಪಟ್ಟು ತಗೊಳ್ಳಿ ಬಿಡು ಅಂದ್ಬಿಟ್ಟು ನಾವು ತೋರಿಸ್ತಾ ಇದ್ವಿ. ಆದರೆ ಅವಳು ಮೊಬೈಲಲ್ಲಿ ಯಾವುದೋ ಒಂದು ನೋಡಿದ್ಲು ಮೋಸ್ಟ್ಲಿ, ಹಂಗಾಗಿ ಅವಳು ಅದನ್ನೇ ಬೇಕಂತ ಹುಡುಕ್ತಾ ಇದ್ಲು. ತೊಗೊಂಡ್ಲು. ಕೊನೆಗೆ ಯಾವುದೋ ಒಂದು ಸಿಕ್ತು, ಚೆನ್ನಾಗಿತ್ತು. ಮೂರು ಅಂಗಡೀಲಿ ಹುಡುಕಿದ್ವಿ ಫ್ರೆಂಡ್ಸ್ ನಾವು, ಮೂರು ಅಂಗಡಿ. ಸುದರ್ಶನ್ ಸಿಲ್ಕ್ಸು ಮತ್ತು ಮನ್ನಾರ್ಸು, ಏನು ಮನ್ನಾರ್ಸ್ ಮನ್ನಾರ್ಸು ಮತ್ತು ಸುಮಂಗಲಿ, ಆ ಥರ ಎಲ್ಲ ಹುಡುಕಿದ್ವಿ. ಯಾವುದೋ ಒಂದು ಸಿಕ್ಬಿಡ್ತು ಪಾಪ ಕೊನೆಗೂ. ಒಂದು ಡೇ ಫುಲ್ಲು ಸೀರೆ ಶಾಪಿಂಗೇ ಆಗೋಯಿತು, ಒಂದು ಡೇ ಫುಲ್ಲೇ ಆಗೋಯಿತು ಸ್ಯಾರಿ ಹುಡ್ಕೋಕ್ಕೆ. ನಾವು ಸುಮಾರು ಜನ ಬಂದಿದ್ವಿ, ಎಲ್ಲರಿಗೂ ಬಟ್ಟೆ ತೆಗಿತಾಯಿದ್ರು, ಹಂಗಾಗಿ ನಾವು ತುಂಬ ಜನ ಬಂದಿದ್ವಿ. ಇದು ಬಂದ್ಬಿಟ್ಟು ಸುಮಂಗಲಿ ಇರಬೇಕೇನೋ, ನನಗೆ ಅಂಗಡಿ ಹೆಸರೆಲ್ಲ ನನಗೆ ಮರ್ತೋಯ್ತು. ಇದೇ ಫಸ್ಟ್ ಟೈಮ್ ಹೋಗಿದ್ನಲ್ಲ. ಆದರೆ ಬಟ್ಟೆ ಎಲ್ಲ ತುಂಬ ಚೆನ್ನಾಗಿದ್ವು, ರೇಟ್ ತಕ್ಕಂತೆ ಇದ್ವು. ಮುನ್ನೂ ನೂರ ತೊಂಬತ್ತು ರೂಪಾಯಿಂದನೇ ಸ್ಟಾರ್ಟು. ಸುದರ್ಶನ್ ಸಿಲ್ಕಲ್ಲಿರ್ಬೇಕು ಮೋಸ್ಟ್ಲಿ. ಹಾಂ, ಸುದರ್ಶನ್ ಸಿಲ್ಕಲ್ಲೇ ನೂರ ತೊಂಬತ್ತು ರೂಪಾಯಿಂದನೇ ಸ್ಯಾರಿ ಸ್ಟಾರ್ಟು. ಹದಿನೈದು ಸಾವಿರ, ಮೂವತ್ತು ಸಾವಿರ, ಎಷ್ಟೋ ತುಂಬ ರೇಟಲ್ಲಿದೆ. ಮತ್ತು ಆಯ್ತು, ಇವಾಗೆಲ್ಲ ಬೇರೆ ಅಂಗಡಿಗೆ ಬಂದ್ವಿ ನೋಡೋಣ ಅಂದ್ಬಿಟ್ಟು. ಇವರು ಬಂದ್ಬಿಟ್ಟು ನಮ್ಮ ವಾರ್ಗೀತಿ ಅಂದರೆ ಇವರೇ ಅಕ್ಕ, ನಮ್ಮ ಭಾವನ ಮಿಸ್ಸಸ್ಸು. ಅವರು ಕೂಡ ತುಂಬ ಒಳ್ಳೆಯವರು. ಅವರು ಕೂಡ ನೋಡಿ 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 ಅವ್ರಿಗೂ ತಲೆ ಕೆಟ್ಟೋಗ್ಬಿಡ್ತು, ಎಷ್ಟು ಹುಡುಕ್ತಾವ್ರಪ್ಪ ಇವರು ಅಂದ್ಬಿಟ್ಟು. ಈ ಸೀರೆ ಕೂಡ ತುಂಬ ಚೆನ್ನಾಗಿತ್ತು. ಆದರೆ ಅವಳಿಗೆ ಅವಳು ನೋಡಿದ್ದು ಯಾವುದೋ, ತೊಗೊಂಡಿದ್ದು ಯಾವುದೋ. ಧಾರೆ ಸೀರೆ ಅಲ್ವಾ, ತುಂಬ ಹುಡುಕ್ಬಾರ್ದು ಅಂತಾಯಿದ್ರು. ಹಾಗಾಗಿ ಯಾವುದೋ ಒಂದು ತೊಗೊಂಡ್ಲು. ನನಗೆ ಇದು ಕೂಡ ತುಂಬ ಇಷ್ಟ ಆಯಿತು, ಪರ್ಪಲ್ ಆ್ಯಂಡ್ ಹಾಫ್ ವೈಟು. ಮತ್ತು ಗೋಲ್ಡ್ ಕಲರ್ ಸ್ಯಾರಿ ಇದು. ಇದು ತಗೊಂಡಿದ್ದು ಮೋಸ್ಟ್ಲಿ ಸುಮಂಗ್ಲಿನೋ ಯಾವುದೋ ಅಷ್ಟು ಮರ್ತೋಯ್ತು. ನಾನು ನಾವೆಲ್ಲ ಗೋಲ್ಡ್ ಕಲರ್ ತೊಗೊಂಡ್ವಿ. ಎಲ್ಲರಿಗೂ ಬಟ್ಟೆ ತೆಗೆದ್ರು ಅವರು, ಎಲ್ಲರೂ ತೊಗೊಂಡ್ವಿ, ಚೆನ್ನಾಗಿದ್ವು ನಿಜವಾಗ್ಲೂ. ಮೈ ಇದೇ ಥರ ಬ್ಯಾಂಗ್ಳೂರಲ್ಲೂ ಇದೆ, ಚಿಕ್ಕಪೇಟೆಯಲ್ಲಿ ನೋಡಿ, ಸುದರ್ಶನ್ ಸಿಲ್ಕ್ ಅಂತಲೇ ಅಲ್ಲೇ ಇದೆ. ಮತ್ತು ಅಲ್ಲಿ ಕೂಡ ನಾವು ತುಂಬ ಒಂದು ನಾಲ್ಕೈದು ಸಾರಿ ಅವಳಿಗೆ ಅಲ್ಲೇ ವೇರ್ ಮಾಡಿ ನೋಡಿಸಿದ್ವಿ, ಅಲ್ಲೇ ಎಲ್ಲ ಹಾಕ್ಸಿ ನೋಡಿಸಿದ್ವಿ. ಅವಳಿಗೂ ಇಷ್ಟ ಆಗಬೇಕಲ್ಲ, ನಮ್ಮಿಷ್ಟ ನೋಡೋಕೆ ಹೋದರೆ. ಹುಡುಗಿ ಮನಸ್ಸಲ್ಲಿ ಕೂಡ ಕೆಲವು ಆಸೆಗಳಿರ್ತವೆ, ನಾನು ಅದು ತೊಗೋಬೇಕು, ಇದು ತೊಗೋಬೇಕು, ಹಾಗೆ ಹಿಂಗೆ ಅಂತ. ಹಾಗಾಗಿ ಅವಳಿಗೆ ಕೂಡ ತುಂಬ ಸ್ಯಾರೀಸ್ ಎಲ್ಲ ಹಾಕಿಸಿ ನೋಡಿದ್ವಿ. ಅವಳು ಕೊನೆಗೆ ಯಾವುದೋ ಒಂದು ಎರಡು ತೊಗೊಂಡ್ಲು ಅವಳ ಇಷ್ಟದಂತೆಯೇ. ನಾನಂತೂ ಸೈಡಲ್ಲಿ ಕುತ್ಕೊಂಡ್ಬಿಟ್ಟಿದ್ದೆ ಚೇರ್ ಹಾಕ್ಕೊಂಡು. ನನಗೂ ನೋಡಿ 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 ನನಗೂ ಅದು ನೋಡ್ತಾ ಇದ್ದರೆ ಇದಲ್ಲ ಅದು, ಅದಲ್ಲ ಇದು ಅಂತ ಅನ್ನಿಸ್ತಾನೆ ಇರುತ್ತೆ. ಫಸ್ಟ್ ಹೋದ ತಕ್ಷಣ ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದು ಪಟ್ ಅಂತ ಎತ್ಕೊಂಡ್ಬಿಟ್ರೆ ಬೆಟರು. ಒಂದಕ್ಕೊಂದು ಚೆನ್ನಾಗೇ ಇರುತ್ತೆ ಸ್ಯಾರೀಸ್ ಅಂದರೆ. ಹಾಗಾಗಿ ಅಲ್ಲಿ ನೋಡಿದೆ ತುಂಬ ಜನ ಗಂಡು ಮಕ್ಕಳೆಲ್ಲ ಸೈಡಲ್ಲಿ ಕುತ್ಕೊಂಡ್ಬಿಟ್ಟಿದ್ರು.
ನಾವಂತೂ ತುಂಬಾ ಹುಡ್ಕಾಡ್ಬಿಟ್ವಿ, ಕೆಳಗೆ ಫ್ಲೋರು, ಮೇಲೆ ಫ್ಲೋರು, ಆ ಫ್ಲೋರ್ ಈ ಫ್ಲೋರ್ ಅಂತ. ಲಿಫ್ಟಲ್ಲೆಲ್ಲ ಹೋದ್ವಿ. ಲಿಫ್ಟ್ ಇರೋದಕ್ಕೆ ಹೆಂಗೋ ಪರವಾಗಿಲ್ಲ, ಒಳ್ಳೇದಾಯಿತು. ಇಲ್ಲಾಂದರೆ ತುಂಬ ಕಷ್ಟ ಆಗ್ತಾಯಿತ್ತು ನಮಗಂತೂ. ಮತ್ತು ಅಲ್ಲೇ ಜ್ಯುವೆಲರಿ ಸೆಟ್ಸ್ ಎಲ್ಲ ಇದ್ವು, ಮೇಕಪ್ದು ಏನೇನೋ ಇಟ್ಟಿದ್ರು ಸೆಟ್ಗಳೆಲ್ಲನೂ. ಮತ್ತು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಕೂಡ ನೋಡ್ತಾ ಇದ್ವಿ ನಾವು. ಏನೇ ಹೋದ್ರೂ ಮಕ್ಕಳಿಗಂತೂ ಸಿಗಲೇ ಇಲ್ಲ. ಎಷ್ಟು ಹುಡುಕಿದ್ರು ಬರೀ ಲೇಡೀಸ್ಗೆ ಸ್ಯಾರಿ ನೋಡೋದೇ ಒಂದು ಡೇ ಫುಲ್ ಆಯಿತು. ಸ್ಯಾಟರ್ಡೆ ಹೋಗಿದ್ದು ನಾವು, ಸ್ಯಾಟರ್ಡೆ ಫುಲ್ಲು ಬರೀ ಸ್ಯಾರಿ ಶಾಪಿಂಗೇ ಆಯಿತು. ಮತ್ತು ಸಂಡೇ ಮಕ್ಕಳಿಗೆ ಶಾಪಿಂಗ್ ಮಾಡಿದ್ವಿ. ಮತ್ತು ಲೆಹೆಂಗ ಬೇಕಾಗಿತ್ತು ನಮಗೆ. ಮದುವೆ ಹುಡುಗಿಗೆ ಲೆಹೆಂಗ ಬೇಕಾಗಿತ್ತು, ಅವಳಿಗೆ ತೊಗೊಂಬರೋಕ್ಕೆ ಅಂತ ಇನ್ನೊಂದು ಫ್ಲೋರಿಗೆ ಹೋಗಿದ್ವಿ. ರೇಟ್ ತಕ್ಕಂಗೆ ಬಟ್ಟೆ, ಬಟ್ಟೆ ತಕ್ಕಂಗೆ ರೇಟ್ ಇತ್ತು. ತುಂಬ ಇಷ್ಟ ಆಯ್ತು ನನಗೂ. ಆದರೆ ನಾವು ಅದೆಲ್ಲ ಹಾಕಲ್ಲ, ಹಾಕಿಲ್ಲ. ಇವಾಗೆಲ್ಲ ಅದೇ ಟ್ರೆಂಡಲ್ಲ, ರಿಸೆಪ್ಷನ್ಗೆಲ್ಲ ಲೆಹೆಂಗ ಹಾಕ್ಕೊಂತಾರೆ, ಅದೇ ಇವಾಗ ಟ್ರೆಂಡು. ಹಂಗಾಗಿ ಅದನ್ನ ನಾವು ನೋಡಿಸ್ತಾ ಇದ್ವಿ. ಅವಳಿಗೆ ಎಲ್ಲ ಓಪನ್ ಮಾಡಿ ನೋಡಿಸ್ತಾ ಇದ್ರು ಅವಳಿಗೆ. ಮಕ್ಕಳಿಗಂತೂ ಓಡಾಡಿ ತುಂಬಾ ಸುಸ್ತಾಗೋಗಿತ್ತು ಪಾಪ. ಅವ್ರಿಗೆ ಊಟ ಇಲ್ಲ ಏನಿಲ್ಲ, ತುಂಬ ಸುಸ್ತಾದಂಗಿತ್ತು. ಅಲ್ಲಿ ಬೆಡ್ ಕಾಣಿಸ್ಬಿಡ್ತು, ಮಲ್ಕೊಂಬಿಟ್ರು ಅಲ್ಲೇ ಅವರು. ಹಂಗೆ ಮಕ್ಕಳು ಸ್ವಲ್ಪ ಡೀಸೆಂಟಾಗಿದ್ದರು. ಕೆಲವು ಮಕ್ಕಳು ತುಂಬ ಹಠ ಮಾಡ್ತಾರೆ, ಮನೆಗೆ ಹೋಗೋಣ ಅಂದ್ಬಿಟ್ಟು. ಅಲ್ಲಿ ನಮ್ಮೆಲ್ಲ ಮಕ್ಕಳು ಕೂಡ ಡೀಸೆಂಟಾಗಿದ್ದರು. ಈ ಮಗು ಅಂತೂ ಸ್ವಲ್ಪ ಚೆನ್ನಾಗಿ ಡೀಸೆಂಟಾಗಿ ಇದ್ಲು ಇವಳು. ಸ್ವಲ್ಪ ಅವಳಿಗೆ ಸೆಕೆ ಅಲ್ವಾ, ಸ್ವಲ್ಪ ಹಂಗೆ ಹಿಂಗೆ ಆಡ್ತಾ ಇದ್ಲು, ಚಿಕ್ಕ ಮಗು ಅಲ್ಲ ಹಂಗಾಗಿ. ಮತ್ತು ಲಿಫ್ಟಲ್ಲಿ ಹೋಗುವಾಗ ಅವಳು ನಮ್ಮ ಹುಡುಗಿ ಬಂದ್ಬಿಟ್ಟು ಆ ಲಿಫ್ಟ್ಗಳಿಗೆ ಯಾವಾಗಲೂ ಹೋಗಿರಲ್ಲ ಮೋಸ್ಟ್ಲಿ ಪಾಪ.
ಏ ಚಾಂದಿನಿ ಹೇಳು.
ಲಿಫ್ಟು ಹೋಗ್ತಾ ಹೋಗ್ತಾ ಸ್ಟಾಪ್ ಸ್ಟಾಪ್ ಅಂತ ಜೋರಾಗಿ ಕಿರಿಸ್ತಾ ಇದ್ಲು. ಈ ಬಸ್ಸಲ್ಲಿ ನಾವು ಸ್ಟಾಪ್ ಸ್ಟಾಪ್ ಅಂತೀವಲ್ಲ, ಹಂಗೆ ಅವಳು ಅಂತ ಇದ್ಲು. ನಾನು ಏನಪ್ಪ ಹಿಂಗಂತವಳು ಅಂದ್ಬಿಟ್ಟು ಆಮೇಲೆ ಎಲ್ಲರಿಗೂ ತುಂಬಾ ನಗು ಬಂತು.
ಚೆನ್ನಾಯ್ತಲ್ಲ.
ಮತ್ತು ಇಲ್ಲಿ ಒಂದು ತುಂಬಾ ಚೆನ್ನಾಗಿ ಸೆಟ್ ಮಾಡಿದ್ರು. ಇಲ್ಲಿ ಗೋಡೆ ಫುಲ್ಲು ಗ್ರೀನ್ ಗ್ರೀನಾಗಿ ಕಾಣಿಸ್ತಾ ಇತ್ತು. ಇದೆಲ್ಲ ಸೆಟ್ಟಿಂಗ್ಸ್ ತುಂಬ ಚೆನ್ನಾಗಿತ್ತು. ನಾವಲ್ಲಿ ಕೆಲವು ವೀಡಿಯೋಸ್ ಮಾಡ್ಕೊಂಡ್ವಿ, ಫೋಟೋ ಶೂಟ್ ಮಾಡ್ಕೊಂಡ್ವಿ. ನನಗಂತೂ ಇದರಲ್ಲಿ ನಂಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಬಿಟ್ಟು ಸಖತ್ತಾಗಿತ್ತು. ಸೊ ಎಲ್ಲ ಆಯಿತು. ಎಲ್ಲ ಆದಮೇಲೆ ನಾವು ಜೆನ್ಸಿಗೆ ನೋಡಿ ಮದುವೆ ಹುಡುಗಿ ಮದುವೆ ಹುಡುಗ ಇವರೇ ಎಲ್ಲ ಆಯಿತು. ಅದೆಲ್ಲ ಆದಮೇಲೆ ಜೆನ್ಸಿಗೆ ಶರ್ಟ್ ಪೀಸು ಪ್ಯಾಂಟ್ ಪೀಸ್ ತೆಗಿಬೇಕಾಗಿತ್ತು. ಹಾಗಾಗಿ ಅಲ್ಲಿ ನಾವು ನೋಡ್ತಾ ಇದ್ವಿ. ನಮ್ಮ ಮನೆಯವ್ರಿಗೆ ನಾನು ಸೆಲೆಕ್ಟ್ ಮಾಡ್ತಾಯಿದ್ದೆ. ಯಾರ್ಯಾರಿಗೆ ಯಾವ್ಯಾವ ಕಲರ್ ಬೇಕೋ ಅವ್ರವರೇ ಸೆಲೆಕ್ಟ್ ಮಾಡ್ಕೊತಾ ಇದ್ರು. ಅವ್ರ ಇಷ್ಟದಂತೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ.
ನಾನು ನಮ್ಮ ಮನೆಯವ್ರಿಗೆ ಸೆಲೆಕ್ಟ್ ಮಾಡಿಕೊಂಡೆ. ಇವರೆಲ್ಲ ಒಂದು ಇದು ಅವ್ರ ಅಕ್ಕ ತಂಗಿಯರು ಎಲ್ಲರೂ ಬಂದಿದ್ದರು. ಈ ಹುಡುಗಿ ಬಂದ್ಬಿಟ್ಟು ಹುಡುಗನ ತಂಗಿ ಅವಳು. ನನ್ನ ಮಗ ಹೊಟ್ಟೆ ಹಸ್ದ್ಬಿಟ್ಟು ನನ್ನ ಮುಖನೇ ನೋಡ್ತಾ ಇದ್ದ. ನನಗಲ್ಲಷ್ಟೇನು ಗೊತ್ತಾಗಲ್ಲ, ಹಂಗಾಗಿ ಸುಮ್ಮನೆ ಇರು ಇರು ಆಯಿತು ಇರು ಆಯಿತು ಇರು ಅಂತ ಹೇಳ್ಕೊಂಡೇ ಬಂದೆ. ನೋಡಿ, ಇದು ಶರ್ಟ್ ಪೀಸು ಚೆನ್ನಾಗಿತ್ತು, ಬಟ್ಟೆ ಎಲ್ಲ ಸಖತ್ತಾಗಿದ್ವು. ಮತ್ತು ಸುದರ್ಶನ್ ಸಿಲ್ಕಲ್ಲಿ ಎಂಟ್ರೆನ್ಸಲ್ಲಿ ಆನೆಗಳಿಟ್ಟಿದ್ರು, ಅದಂತೂ ಇನ್ನೂ ಸಖತ್ತಾಗಿತ್ತು. ಚಿಕ್ಕಪೇಟೆಲ್ಲೂ ಕೂಡ ಹಂಗೆ ಸೇಮ್ ಇದೆ, ಹೆಂಗಿದೆ ಹಾಗೇನೆ ಕೂಡ ಅಲ್ಲೂ ಸೆಟ್ಟಿಂಗ್ಸ್ ಇಟ್ಟಿದ್ದಾರೆ, ಚೆನ್ನಾಗಿತ್ತು. ನನ್ನ ಮಗಳು ಹೋಗೋಕ್ಕೆ ಮುಟ್ಟೋಕ್ಕೆ ಭಯ ಪಡ್ಕೊತಾ ಇದ್ಲು. ನಾನು ಹೋಗು ಅಂತ ತಳ್ಳಿಬಿಟ್ಟು ವೀಡಿಯೋ ಮಾಡ್ತಾಯಿದ್ದೆ. ನಾನು ಕೂಡ ನಿಂತ್ಕೊಂಡೆ, ಅವರೆಲ್ಲ ಹೋಗ್ತಾಯಿದ್ರು, ಹಂಗಾಗಿ ಬೇಗ ಬಂದುಬಿಟ್ಟೆ ನಾನು. ನೆಕ್ಸ್ಟು ಅಂಗಡಿ ಸುಮಂಗ್ಲಿಗೆ ಹೋಗೋಣ ಅಂದ್ಬಿಟ್ಟು ಇವಾಗ ನೆಕ್ಸ್ಟು ಸುಮಂಗಲಿಗೆ ಹೋಗ್ತೀವಿ ಈಗ. ಅಲ್ಲಿ ಕೂಡ ಅಷ್ಟೇ ಚೆನ್ನಾಗಿತ್ತು. ಮೈಸೂರು ಸುದರ್ಶನ್ ಸಿಲ್ಕ್ ಸ್ಯಾರಿ ಸೆಲೆಕ್ಷನ್, ಸುಮಂಗಲಿ ಎಲ್ಲ ಸುದರ್ಶನ್ ಸಿಲ್ಕ್ ಇದನ್ನು ಕೂಡ. ನನಗೆ ಅಲ್ಲಿದೆ ಫಸ್ಟ್ ಟೈಮ್ ಫ್ರೆಂಡ್ಸ್ ಹೋಗಿದ್ದು, ಹಂಗಾಗಿ ನನಗೆ ಯಾವ ಅಂಗಡಿ ಹೋದ್ವಿ ಯಾವ ಅಂಗಡಿ ಬಿಟ್ವಿ ಆ ಬಿಸಿಲಲ್ಲಿ ನನಗಂತೂ ಗೊತ್ತಾಗಲಿಲ್ಲ. ನೋಡಿ ಸ್ಯಾರೀಸ್ ಏನು ಸೂಪರಾಗಿದೆ ಅಂದ್ಬಿಟ್ಟು. ಇದೇ ಧಾರೆ ಸೀರೆ, ಇದನ್ನೇ ತೊಗೊಂಡಿರೋದು ಅವಳಿಗೆ. ಹಾಫ್ ಅದು ಕ್ರೀಮ್ ಥರ half white green colour sari, sorry green colour border ಮತ್ತು ಬ್ಲೌಸು ಚೆನ್ನಾಗಿತ್ತು. ಎರಡು ಕಲರ್ನ ಸೆಲೆಕ್ಟ್ ಮಾಡಿದ್ದು ಅವಳು, ಒಂದು ಪರ್ಪಲ್ ಮತ್ತು ಒಂದು ಗ್ರೀನು. ಅದರಲ್ಲಿ ತಗೊಂಡಿದ್ದವಳು ಹಾಫ್ ವೈಟು ಮತ್ತು ಗ್ರೀನು ಕಾಂಬಿನೇಷನ್ನು ಚೆನ್ನಾಗಿದೆ. ತುಂಬ ರಶ್ಶು, ಕಾಲಿಡೋಕ್ಕೇ ಜಾಗ ಇಲ್ಲ, ಅಷ್ಟೊಂದು ರಶ್ ಇತ್ತು. ಸಂಡೇ ಆಗಲಿ ಸ್ಯಾಟರ್ಡೆ ಆಗಲಿ ಎರಡು ದಿನವೂ ಫುಲ್ ರಶ್ಶೇ ಅನ್ನಿಸ್ತು ನಮಗಂತೂ. ಅಲ್ಲಿಗಾದ್ಮೇಲೆ ನಾವು ನಮ್ಮ ಅಕ್ಕವ್ರ ಮನೆಗೆ ಬಂದ್ವಿ. ಹೋಗಿ ಬಂದೆ, ಎಷ್ಟು ಹತ್ರ ಹೋಗಿ ಅಲ್ಲಿಗೆ ಹೋಗ್ದಂಗೆ ಇರಬೇಕಲ್ಲ ಅಂದ್ಬಿಟ್ಟು. ಮನೆಯಿಂದ ತುಂಬಾ ಚೆನ್ನಾಗಿ ಕಟ್ಟಿದ್ರು, ಫಿನಿಶಿಂಗ್ ಫಸ್ಟೇ ಕಟ್ಟಿದ್ರು, ಇನ್ನೂ ಫಿನಿಶಿಂಗ್ ಆಗಿರಲಿಲ್ಲ. ಅವ್ರು ಹೊಸ ಟಿ ವಿ ತೊಗೊಂಡಿದ್ರು, ಚೆನ್ನಾಗಿತ್ತು. ಅದಕ್ಕೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಗೊತ್ತಾಯಿತು ಮೋಸ್ಟ್ಲಿ ಟಿ ವಿಲಿ ಅದು ಫೇಕ್ ಅಂದ್ಬಿಟ್ಟು. ಫಸ್ಟ್ ಟೈಮ್ ಜೋರಾಗಿ ಬೊಗಳ್ತು, ನಾನು ಆವಾಗಲೇ ವೀಡಿಯೋ ಮಾಡಬೇಕಿತ್ತು. ನೋಡಿ, ನಾವು ಬೇಕಂತಲೇ ನಾಯಿ ಹಾಕಿದ್ವಿ. ಅದು ನೋಡಿ ನೋಡಿ ಮತ್ತೆ ಬೊಗಳೋದು, ಆಚೆಗೆ ಹೋಗೋದು ಮಾಡ್ತಾಯಿತ್ತು. ಆಚೆಗೆ ಹೋಗ್ಬಿಟ್ಟು ಜೋರಾಗಿ ಬೊಗಳ್ತಾ ಇತ್ತು, ಬೇರೆ ನಾಯಿನೆಲ್ಲ ಕರೀತಾ ಇತ್ತು ಮೋಸ್ಟ್ಲಿ. ಆಮೇಲೆ ಕೊನೆಗೆ ಅದು ಕುತ್ಕೊಂಡು ನೋಡ್ತಾ ಇತ್ತು ಟಿ ವಿನ. ಅದು ತುಂಬ ಟ್ಯಾಲೆಂಟ್ ಇದು ನಾಯಿ, ತುಂಬ ಚುರುಕಾಗೈತೆ. ಆ ನಾಯಿ ಹೆಸ್ರೇನೋ ಗೊತ್ತಿಲ್ಲ, ಅದು ಯಾವ ಜಾತಿ ಅಂತ ಗೊತ್ತಿಲ್ಲ. ನಮ್ಮನೆ ನಾಯಿ ಅಷ್ಟು ಚೂಟಿ ಇಲ್ಲ, ಇದು ತುಂಬಾ ಚೂಟಿಯಾಗಿದೆ. ನೋಡಿ, ಅದನ್ನು ನೋಡಿ ಬೊಗಳ್ಕೊಂಡು ಬೊಗಳ್ಕೊಂಡು ಹೆಂಗೆ ಹೋಗ್ತಾಯಿತ್ತು ನೋಡಿ ಅದು.
ಯೂಟ್ಯೂಬ್ ಫ್ಯಾಷನ್ ಆಯ್ತು.
ನೋಡಿ ನನಗೆ ಆಶ್ಚರ್ಯ ಆಯಿತು. ನೋಡಿ ಹೊರಗಡೆ ಹೋಗ್ಬಿಟ್ಟು ಜೋರಾಗಿ ಬೊಗಳುತ್ತೆ, ಮತ್ತೆ ಓಡಿ ಬರುತ್ತೆ. ಚೆನ್ನಾಗಿತ್ತು ಒಂಥರ ನೋಡೋಕ್ಕೆ.
ನೋಡೋಕ್ಕೊಂದು ನನಗೆ ಆಶ್ಚರ್ಯ ಆಗಿತ್ತು. ನಮ್ಮ ಅಕ್ಕವ್ರೆಲ್ಲ ಕುತ್ಕೊಂಡು ನಮ್ಮ ಅಕ್ಕ ಭಾವ ನಾವೆಲ್ಲ ನೋಡ್ಕೊಂಡು ನಗಾಡ್ತಾ ಇದ್ವಿ. ನೋಡಿ ಆ ಟಿ ವಿ ನೋಡಿ ಎಷ್ಟು ಅದನ್ನು ಎಷ್ಟು ಸರಿ ಹೋಗಿ ಹೋಗಿ ಬರುತ್ತೆ. ಕೊನೆಗೆ ಅದು ನೋಡಿಕೊಂಡು ಸುಮ್ಮನೆ ಆಯಿತು. ನಮ್ಗೆ ಅದನ್ನು ಆ್ಯಕ್ಟಿವಿಟಿ ನೋಡಿ ನಮಗಂತೂ ತುಂಬಾ ಖುಷಿ ಆಯಿತು. ನಾನಿದೇ ಫಸ್ಟ್ ಟೈಮ್ ಡೈರೆಕ್ಟಾಗಿ ನೋಡಿದ್ದು. ಎಷ್ಟು ದಿನ ಟಿ ವಿಯಲ್ಲಿ ನೋಡ್ತಾ ಇದ್ದೆ ನಾಯಿಗಳು ಯಾವ ಥರ ಅಂದ್ಬಿಟ್ಟು. ಟಿ ವಿಯಲ್ಲಿ ಸ್ವಲ್ಪ ನಾಯಿ ಸೌಂಡು ಇಲ್ಲ ಏನಾದರೂ ಒಂದು ಸೌಂಡ್ ಬಂದರೆ ಅದು ಆ ಥರ ಒಂಥರ ಆ್ಯಕ್ಟ್ ಮಾಡ್ತಾಯಿತ್ತು. ಅದು ಜೋರಾಗಿ ಬೊಗಳೋದು, ಹೊರಗಡೆ ಹೋಗೋದು ಬರೋದು ಮಾಡ್ತಾಯಿತ್ತು. ನೋಡಿ ನಮ್ಮ ಅಕ್ಕವ್ರ ಮನೆ ಇದು. ನಾನು ಮನೆ ಫುಲ್ಲು ವೀಡಿಯೋ ಮಾಡ್ತಾಯಿದ್ದೀನಿ, ತೋರಿಸ್ಬೇಕು ಅಂದ್ಬಿಟ್ಟನೆ. ಚೆನ್ನಾಗಿದೆ ನೋಡಿ. ಎಂಟ್ರೆನ್ಸಲ್ಲೇ ಅವರು ಬುದ್ಧನ ಇಲ್ಲಿ ಇಟ್ಟಿದ್ದಾರೆ. ನೋಡೋಕೆ ನನಗಂತೂ ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಈ ಬುದ್ಧ ತುಂಬಾ ಇಷ್ಟ ಆಯ್ತು ನನಗಂತೂ. ಮತ್ತು ಇದು ಹಾಲ್, ಇದು ಹಾಲಲ್ಲಿ ನನ್ನ ತಮ್ಮನ ಐಡಿಯಾ ಇದು. ಅವನು ಹಾರ್ಟ್ ಸಿಂಬಲ್ ಎಲ್ಲ ಹಾಕಿದ್ದಾನೆ ಅಲ್ಲಿ. ಚೆನ್ನಾಗಿದೆ ನನಗೆ. ಆದರೆ ಹಾರ್ಟ್ ನನಗೆ ಇಷ್ಟ ಆಗಲಿಲ್ಲ, ಏನೋ ಜಾತ್ರೆ ಜಾತ್ರೆ ಥರ ಅನ್ನಿಸ್ತಾ ಇತ್ತು. ನನ್ನ ತಂಗಿ ಮಗ ಇವನು ರಜಕ್ಕೆ ನಮ್ಮ ಅಕ್ಕವ್ರ ಮನೆಗೆ ಬಂದಿದ್ದಾನೆ. ಅವ್ರ ಮನೆ ತುಂಬ ಇಷ್ಟ ಆಯಿತು. ಮತ್ತು ಈ ಫೋಟೋ ಬಂದ್ಬಿಟ್ಟು ನನ್ನ ತಮ್ಮ ನಮ್ಮ ಅಕ್ಕಂದು ಆ್ಯನಿವರ್ಸರಿಗೆ ಕೊಡಿಸಿರುವಂಥದ್ದು. ಮೊನ್ನೆ ತಾನೇ ಅವ್ರದ್ದು ಆ್ಯನಿವರ್ಸರಿ ಆಯಿತು, ಅದಕ್ಕೆ ಕೊಡಿಸಿರೋದು ಇದು. ಚೆನ್ನಾಗಿದೆ. ನನ್ನ ತಂಗಿ ಮಗಳವಳು ಮತ್ತು ನನ್ನ ಮಗ ಗೊತ್ತೇ ಇದೆ, ನಮ್ಮ ಭಾವ ಅವರು, ನಮ್ಮ ಅಕ್ಕ ಅವ್ರದ್ದು ರೂಮ್ ಇದು. ನಮ್ಮ ಅಕ್ಕವ್ರದ್ದೆಲ್ಲ ಇದು ಎಕ್ಸ್ಟ್ರಾ ರೂಮ್ ಇದು. ನೋಡಿ ಅಲ್ಲಿ ನಾನೆಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ. ಗೋಡೆ ಡಿಸೈನ್ಸ್ ಇದೆಲ್ಲ. ಮತ್ತು ಇದು ದೇವ್ರ ಮನೆ ಇಟ್ಟಿದ್ದಾರೆ ಅಲ್ಲೇ ರೂಮಲ್ಲೇ. ಅವರು ದೇವ್ರ ರೂಮ್ ಸ್ವಲ್ಪ ಚೇಂಜ್ ಮಾಡಬೇಕು. ದೇವ್ರ ಮನೆ ನೋಡಿ ಅವ್ರದ್ದು ಕಳಶದಲ್ಲಿ ಮೊಳಕೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು. ಫಸ್ಟ್ ನಮ್ಮ ಮನೇಲಿ ಕೂಡ ಬರ್ತಾಯಿತ್ತು ಅವಾಗವಾಗ, ಈ ನಡುವೆ ಯಾಕೋ ಬಂದಿಲ್ಲ. ನೋಡಿ ಅವ್ರ ಮನೆ ದೇವ್ರ ಮನೆ ಎಷ್ಟು ಚೆನ್ನಾಗಿದೆ. ಸಿಂಪಲ್ಲಾಗಿ ಇವಾಗ ಮಾಡ್ಕೊಂಡಿದ್ದಾರೆ, ರೂಮಲ್ಲೆಲ್ಲೇ ಮಾಡಿದ್ದಾರೆ. ಅದನ್ನ ಅವರು ಸ್ವಲ್ಪ ನೆಕ್ಸ್ಟ್ ಚೇಂಜ್ ಮಾಡ್ತೇನೆ ಅಂತ ಹೇಳ್ತಾಯಿದ್ರು. ಮತ್ತು ಇದು ಬಂದ್ಬಿಟ್ಟು ಔಟ್ಸೈಡ್ ಜಾಗ, ಹೊಲ ಜಮೀನು ಏನೇನೋ ಇದೆ. ಇದು ಬಂದ್ಬಿಟ್ಟು ಕಾಡು. ಇದು ಮನೆ ಹಿಂದ್ಗಡೆ ಎರಡು ಡೋರ್ ಇದೆ, ಮುಂದೆ ಒಂದು ಹಿಂದೆ ಒಂದು. ಇದು ಬಂದ್ಬಿಟ್ಟು ಕಿಚನ್ನು ಎಲ್ಲ ರೆಡಿ ಇದೆ. ಇನ್ನೂ ಸ್ವಲ್ಪ ಸೆಟ್ಟಿಂಗ್ಸ್ ಮಾಡಬೇಕು. ಇಷ್ಟ ಆಗಿದೆ ಇವಾಗ ಸದ್ಯಕ್ಕೆ, ಇಷ್ಟಾದರೂ ಆಗಿದೆ ಪುಣ್ಯ. ಪಾಪ ಅವ್ರು ಅವಾಗೆಲ್ಲ ಒದ್ದಾಡ್ಕೊಂಡು ಇಷ್ಟಾನ ಮಾಡ್ಕೊಂಡಿದ್ದಾರೆ. ಮತ್ತು ಇದು ನಮ್ಮ ಅಕ್ಕ ಅವ್ರದ್ದು ಬೆಡ್ರೂಮ್ ಇದು. ಇಲ್ಲಿಗೆ ಕೂಡ ಗೋಡೆ ಡಿಸೈನ್ಸ್ ಎಲ್ಲ ಅವನೇ ಮಾಡಿರೋವಂಥದ್ದು ಇದು. ಬಟರ್ಫ್ಲೈ ನಂಗೆ ತುಂಬ ಇಷ್ಟ ಆಯಿತು ಇವ್ರದ್ದು ರೂಮು. ಮತ್ತು ಇವಾಗ ಹೊರಗಡೆ ಕೂಡ ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಇದು ಟೆರೆಸ್ ಮೇಲೆ ಹೋಗ್ಬೇಕಂದ್ಬಿಟ್ಟು ಹೋಗ್ತಾ ಇದ್ದೆ. ಲಾಸ್ಟ್ ಟೈಮ್ ಬಂದಾಗ ಇದೆಲ್ಲ ಏನು ರೆಡಿ ಇರಲಿಲ್ಲ, ಇವಾಗ ನೀಟಾಗಿ ರೆಡಿಯಾಗಿದೆ. ನಮ್ಮ ಭಾವನ ನಮ್ಮ ಭಾವ ನಮ್ಮ ಅಕ್ಕ ಅವರು, ನಮ್ಮ ಭಾವನ ಕರೆದ್ಬಿಟ್ಟು ಹಾಯ್ ಮಾಡಿ ಅಂದೆ, ಹಾಯ್ ಮಾಡ್ತಾಯಿದ್ರು ಅವರು.
ಟೆರೇಸ್ ಮೇಲೆ ಕೂಡ ಹೋಗೋಕೆ ತುಂಬ ಖುಷಿ ಆಗ್ತಾಯಿತ್ತು. ನೋಡಿ ಮೇಲೆ ಇದು ತುಂಬ ವರ್ಷಗಳಿಂದ, ಸುಮಾರು ಒಂದು ಎಂಟು ಒಂಬತ್ತು ವರ್ಷದಿಂದನೂ ಆ ನಾಯಿ ಇದೆ. ಆ ನಾಯಿ ತುಂಬ ಒಳ್ಳೇದದು, ಬೀದಿ ನಾಯಿ ಚೆನ್ನಾಗಿ ಇದಾಗಿದೆ. ಅಲ್ಲಿ ನಿಂತಿರೋದು ನಮ್ಮ ಭಾವನ ತಮ್ಮ. ಈ ನಾಯಿಗಂತೂ ತುಂಬಾ ನಿಯತ್ತು. ಇದ್ರ ಹೆಸರು ಬಂದ್ಬಿಟ್ಟು ಬ್ಲ್ಯಾಕಿ ಅಂತ, ಅಲ್ಲ ಕರಿಪು ಕರಿಪು ಅಂತ. ತುಂಬ ಇದು ತುಂಬ ಡೀಸೆಂಟ್ ಇದು. ನಾವೇನಾರ ಹೋದರೆ ಎಷ್ಟು ಖುಷಿ ಪಡುತ್ತೆ ಗೊತ್ತಾ? ನಾವೆಷ್ಟು ಲಕ್ಷ ಲಕ್ಷ ಸಾವಿರಗಟ್ಟಲೆ ದುಡ್ಡು ಕೊಟ್ಬಿಟ್ಟು ನಾವು ನಾಯಿ ತೊಗೊಬರ್ತೀವಿ. ಆದರೆ ಅದು ಅಷ್ಟು ಇಂಥ ಬೀದಿ ನಾಯಿನೇ ಬೆಟರು. ನೋಡಿ ನನ್ನ ತಮ್ಮ ಇಲ್ಲಿ ಮಲಗಿದ್ದ ಮೋಸ್ಟ್ಲಿ ನೈಟು ಸೆಕೆ ಅಂದ್ಬಿಟ್ಟು ಗೊಂಬೆ ಇಟ್ಕೊಂಡು ಮಲ್ಕೊಂಡಿದ್ದ. ನಾನು ಅದನ್ನು ಮನೆಗೆ ಎತ್ಕೊಂಡು ಹೋಗ್ತಾ ಇದ್ದೀನಿ. ಚೆನ್ನಾಗಿತ್ತು. ನನಗೆ ಗೊಂಬೆಗಳಂದರೆ ತುಂಬ ಇಷ್ಟ ಆಗುತ್ತೆ. ದೊಡ್ಡ ದೊಡ್ಡದಾಗಿರಬೇಕು, ತುಂಬ ಇಷ್ಟ ಆಗುತ್ತೆ ನನಗೆ ಗೊಂಬೆಗಳಂದರೆ. ಟೆರೇಸ್ ಮೇಲೆ ಇತ್ತು ಅದು, ನಾನು ಎತ್ಕೊಂಡ್ಬಂದೆ ಹೋಗ್ಬಿಟ್ಟು ಮಾತಾಡಿಕೊಂಡು. ಅಲ್ಲಿ ನಮ್ಮ ಭಾವನ ತಮ್ಮ ಇದ್ದ, ಅವನಿಗೆ ತೋರಿಸ್ಕೊಂಡು ಖುಷಿ ಆಗ್ತಾಯಿತ್ತು ನನಗೆ ಆ ಗೊಂಬೆ ನೋಡಿಬಿಟ್ಟು. ನನಗೆ ಅಂತೂ ತುಂಬ ಇಷ್ಟ ಆಯಿತು ಗೊಂಬೆ.
ಸ್ವಾಮಿ ಮಗ ಒಂದೈತೆ ನಮ್ಮ ಯಾರೇ ಮಗ ಎತ್ಕೊ ಬರ್ತಾ ಇದೀನಿ.
ಅಲ್ಲಿ ಯಾರಿಲ್ಲ ಅಂದರೆ ನಾನು ಎತ್ಕೊಂಬಂದ್ಬಿಡ್ತಾ ಇದ್ನೇನೋ ಮೋಸ್ಟ್ಲಿ. ತಗೊಬೇಕು ನಾನೊಂದು ಆ ಥರದ್ದು. ನನಗೆ ಅವ್ರ ಮನೆಗೆ ಹೋಗಿದ್ದು ತುಂಬ ಖುಷಿ ಆಯಿತು ನೋಡಿಬಿಟ್ಟು. ಅವ್ರು ಒಂದು ಟೈಮಲ್ಲಿ ತುಂಬಾ ಕಷ್ಟಪಟ್ಟಿದ್ರು ನಮ್ಮ ಅಕ್ಕ ಭಾವ ಅವರು. ಇವಾಗ ಒಂದು ಅದಕ್ಕೆ ಒಂದು ಫಲ ಸಿಕ್ಕಿದೆ. ಅದು ನನ್ನ ಮಗಳು ಕೊಟ್ಟೆ. ಅದನ್ನೇನೋ ಕಿತ್ತಾಡ್ತಾಯಿದ್ರು ನನ್ನ ಮಗನೂ ಅವಳು. ತುಂಬ ಖುಷಿ ಆಯಿತು ಅವಳಿಗೂ. ಅವಳಂತೂ ಅದನ್ನ ಎತ್ಕೊಂಡು ಮುದ್ದಾಡಿದ್ದು ಕುಣಿದಾಡಿದ್ದು. ಮಕ್ಕಳು ಖುಷಿ ನೋಡೋಕ್ಕೆ ನಮಗಿನ್ನ ಖುಷಿ ಆಗುತ್ತೆ. ನಮ್ಮ ಅಕ್ಕನ ಮಗ ಅವನು, ನಮ್ಮ ಇದಕ್ಕೆ ಅವನೇ ದೊಡ್ಡವನು. ಮತ್ತು ಇವಳು ನಮ್ಮ ಅಕ್ಕನ ಮಗಳು, ಇವಳದೇ ಫಂಕ್ಷನ್ನು. ಅದನ್ನು ಕೂಡ ನಾನು ಮುಂದಕ್ಕೆ ಇಟ್ಕೊಂಡಿದ್ದಾರೆ ಅವರು. ಅದನ್ನು ಕೂಡ ನಾನು ಶೇರ್ ಮಾಡ್ಕೊತೀನಿ. ತುಂಬ ಗ್ರ್ಯಾಂಡಾಗಿ ಮಾಡ್ತಿದ್ದಾರೆ ಅವರು ಮಗಳ ಫಂಕ್ಷನ್ನ. ನನ್ನ ತಂಗಿ ಮಗ ಏನೋ ನೀರು ಹಿಡಿತಾ ಇದ್ದ ಡ್ರಮ್ಗೆ ಅಂದ್ಬಿಟ್ಟು. ನೋಡಿ ಮುಂದಗಡೆ ಏನು ಸಖತ್ತಾಗಿ ಕಾಣುತ್ತೆ ಮನೆ ಅಂತ. ಅವರ ಪಟ್ಟಿರೋ ಶ್ರಮ, ಅವ್ರ ಕಷ್ಟ ದೇವ್ರಿಗೆ ಗೊತ್ತು ಮೋಸ್ಟ್ಲಿ.
ಚೆನ್ನಾಗಿರಲಿ ಪಾಪ, ಒಳ್ಳೇದಾಗಲಿ. ನಾನು ರೆಡಿಯಾಗಿ ಆಲ್ರೆಡಿ ಬಂದು ನಾನು ಗಾಡಿ ಮೇಲೆ ಕೂತ್ಕೊತಾ ಇದ್ದೆ. ನಮ್ಮ ಅಕ್ಕನ ಮಗನೇ ಕರ್ಕೊಂಡೋಗಿ ಬಿಟ್ಟ ಅಲ್ಲಿ. ನನ್ನ ಮಗಳು ಬಂದು ಕೂತ್ಕೊಂಡ್ಳು. ಬರೋಕ್ಕೆ ನನ್ನ ಮಕ್ಕಳಿಗೆ ಅವ್ರ ಮನೆಯಿಂದ ಇಷ್ಟನೇ ಇಲ್ಲ, ಅವ್ರ ಮನೆಗಿರ್ಬೇಕಂತ ಇಷ್ಟ ಅವರಿಗೆ. ಇವಾಗ ನಾವು ಹೊರಟ್ವಿ. ಇವಾಗ ತುಂಬ ಮಳೆ ಬರ್ತಾಯಿತ್ತು. ಮಳೆ ತುಂಬ ಮಳೆ ಅಂದರೆ ಮಳೆ. ಮಕ್ಕಳಿಗೆ ಬಟ್ಟೆ ತೊಗೊಂಡು ಹೊರಟ್ವಿ. ಸೊ ಯಾರ್ಯಾರು ವಿಡಿಯೋ ನೋಡಿದ್ದಾರೆ, thank you for watching. ತುಂಬ ಧನ್ಯವಾದ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.